ನಮಸ್ಕಾರ. ಜಗತ್ತಿನಲ್ಲೇ ಶ್ರೀಮಂತ, ವಿಪರೀತ ಶ್ರೀಮಂತರ ರಾಶಿ ನಕ್ಷತ್ರಗಳು. ನೀವು ಏನನ್ನ ಜನಿಸಿರ್ತೀರ, ವಿಡಿಯೋ ಸಂಪೂರ್ಣವಾಗಿ ನೋಡಿ, ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಪ್ರತಿಯೊಬ್ಬರಿಗೂ ಫಾರ್ವರ್ಡ್ ಮಾಡಿರಿ, ಶೇರ್ ಮಾಡಿ. ಇದೇ ನೀವು ನನಗೆ ಕೊಡುವ ಕಾಣಿಕೆ. ನೋಡ್ರಿ, ಈ ಕರ್ಕಾಟಕ ರಾಶಿ ಆಶ್ಲೇಷ, ಕರ್ಕಾಟಕ ರಾಶಿ ಪುನರ್ವಸು, ಕರ್ಕಾಟಕ ರಾಶಿ ಪುಷ್ಯ ನಕ್ಷತ್ರ, ವೃಶ್ಚಿಕ ಜ್ಯೇಷ್ಠ, ವೃಶ್ಚಿಕ ಅನುರಾಧ, ವೃಶ್ಚಿಕ ವಿಶಾಖ, ಮಕರ ರಾಶಿ ಶ್ರವಣ, ಮಕರ ರಾಶಿ ಉತ್ತರಾಷಾಢ, ಮಕರ ರಾಶಿ ಧನಿಷ್ಠ, ಕುಂಭರಾಶಿ ಶತಭಿಷ, ಕುಂಭರಾಶಿ ಪೂರ್ವಭಾದ್ರ ನಕ್ಷತ್ರ, ಮತ್ತು ಮೇಷರಾಶಿ ಭರಣಿ ನಕ್ಷತ್ರ, ಮಿಥುನ ರಾಶಿ ಆರಿದ್ರ ನಕ್ಷತ್ರ, ಧನುರ್ರಾಶಿ ಪೂರ್ವಾಷಾಢ ನಕ್ಷತ್ರ, ಧನುರ್ರಾಶಿ ಮೂಲಾ ನಕ್ಷತ್ರ ನಾಲ್ಕನೇ ಪಾದ ಮಂಗಳವಾರ ಅಥವಾ ಗುರುವಾರ ಅಥವಾ ಶುಕ್ರವಾರ ಅಥವಾ ಶನಿವಾರದಂದು ಜನಿಸಿದವರು ವಿಪರೀತ ಶ್ರೀಮಂತರು. ಯಾವ್ಯಾವ ಕ್ಷೇತ್ರದಲ್ಲಿ ಇವರು ಇರ್ತಾರೆ, ಯಾವ್ಯಾವ ಉದ್ಯೋಗ, ಯಾವ್ಯಾವ ವ್ಯಾಪಾರಗಳು ಮಾಡ್ತಾರೆ ಅಂತಂದರೆ, ಇವರೆಲ್ಲ ರಾಜಕೀಯದಲ್ಲಿರ್ತಾರೆ. ರಾಜಕೀಯ ಇದರಲ್ಲಿ ಈ ಪೊಲಿಟಿಷಿಯನ್ಸುಗಳಾಗಿರ್ತಾರೆ. ರಾಜಕೀಯ ಕ್ಷೇತ್ರದಲ್ಲಿ ಉತ್ತಮ ಒಂದು ಗ್ರೋತು, ಡೆವಲಪ್ಮೆಂಟ್ಸು ಇವ್ರದ್ದಿರುತ್ತೆ. ಮತ್ತು ಚಲನಚಿತ್ರ, ಫಿಲ್ಮ್ ಲ್ಯಾಂಡಲ್ಲಿ, ಟಿ ವಿ, ಮೀಡಿಯಾ, ಮಾಧ್ಯಮ ಲೋಕದಲ್ಲಿ, ರಂಗಭೂಮಿ ಕಲಾವಿದರಾಗಿರ್ತಾರೆ. ಸಾಫ್ಟ್ವೇರ್ ಫೀಲ್ಡಲ್ಲಿ, I T B T ಸೆಕ್ಟರ್ಸುಗಳಲ್ಲಿ ಡಾಕ್ಟರ್ಸುಗಳಾಗಿರ್ತಾರೆ. ಈ ನರ್ಸಿಂಗ್ ಹೋಮುಗಳು, ಹಾಸ್ಪಿಟಲ್ಸುಗಳು ರನ್ ಮಾಡ್ತಿರ್ತಾರೆ. ಈ ಹಾಸ್ಪಿಟಲ್ಸು, ನರ್ಸಿಂಗ್ ಹೋಮುಗಳಲ್ಲಿ ಕೆಲಸ ಮಾಡ್ತಿರ್ತಾರೆ. ಈ ಸ್ಕೂಲು, ಕಾಲೇಜುಗಳು, ಇನ್ಸ್ಟಿಟ್ಯೂಷನ್ಸುಗಳು ರನ್ ಮಾಡ್ತಿರ್ತಾರೆ. ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇರ್ತಾರೆ. ಮಿಲಿಟ್ರಿಯಲ್ಲಿ, ನೇವಿ, ಏರ್ಫೋರ್ಸ್, ಪೈಲಟ್ಗಳಲ್ಲಿ ಪೈಲಟ್ ಆಗಿರ್ತಾರೆ. ಸಬ್ಮೆರಿನ್ಸು, ಈ ಕೆಸಿನೋ, ಗೋವಾದಲ್ಲಿ ಕೆಸಿನೋ ಬರುತ್ತಲ್ಲ, ಆ ರೀತಿ ಎಲ್ಲ ನಡೆಸ್ತಾ ಇರ್ತಾರೆ. ಒಳ್ಳೊಳ್ಳೆ ಲಾಯರ್ಸು, ಜಡ್ಜು, ಕೃಷಿ ವ್ಯವಸಾಯದಲ್ಲಿ ಉತ್ತಮ ಒಂದು ನೇಮ್ ಅಂಡ್ ಫೇಮು ಗಳಿಸಿರ್ತಾರೆ. ಇಂಟರ್ನ್ಯಾಷನಲ್ ಕ್ರಿಕೆಟರ್ಸ್, ಕ್ರಿಕೆಟುಗಳಲ್ಲಿ ಇರ್ತಾರೆ. ಇಂಟರ್ನ್ಯಾಷನಲ್ ಕ್ರಿಕೆಟರ್ಸ್ಗಳು ಆಗಿರ್ತಾರೆ. ಇಂಟರ್ನ್ಯಾಷನಲ್ ಮಿಸ್ ವರ್ಲ್ಡ್ಗಳಾಗಿರ್ತಾರೆ, ಎಸ್ಪೆಷಲಿ ಲೇಡೀಸುಗಳು. ದೊಡ್ಡ ದೊಡ್ಡ ಬಿಸ್ನೆಸ್ ಮೆನ್ನು ಆಗಿರ್ತಾರೆ. ದೊಡ್ಡ ದೊಡ್ಡ ವ್ಯಾಪಾರಸ್ಥರಾಗಿರ್ತಾರೆ. ಎಸ್ಪೆಷಲಿ ವ್ಯಾಪಾರಗಳು ಮಾಡ್ತಿರ್ತಾರೆ. ರಿಯಲ್ ಎಸ್ಟೇಟುಗಳಲ್ಲಿ, ಮೈನಿಂಗು, ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ, ಟೀಚಿಂಗ್ ಪ್ರೊಫೆಷನಲ್ಲಿ teacher, lecturer, assistant professor, professor, principal, ಡೈರೆಕ್ಟರ್ಸುಗಳು, managing ಡೈರೆಕ್ಟರ್ಸುಗಳು, ಇವ್ರದ್ದೇ ಆದ ಸ್ಕೂಲು, ಕಾಲೇಜುಗಳು, ಇನ್ಸ್ಟಿಟ್ಯೂಷನ್ಸ್ಗಳು ಇರುತ್ತೆ. ಅರ್ಥ ಆಯ್ತಾ?
ಇಂಜಿನಿಯರಿಂಗ್ ಕಾಲೇಜ್ ಇರ್ಬೋದು, ಮೆಡಿಕಲ್ ಕಾಲೇಜ್ ಇರ್ಬೋದು, ಪಾಲಿಟೆಕ್ನಿಕ್ ಡಿಪ್ಲೊಮಾ ಕಾಲೇಜ್ ಇರ್ಬೋದು, ಒಟ್ಟು ಸ್ಕೂಲು ಕಾಲೇಜುಗಳು ರಿಲೇಟೆಡ್ಸು ಇವ್ರದ್ದು ಇರುತ್ತೆ. I A S, K A S, I P S, assistant commissioner, D C, B E O, D D P I, J J D, joint ಡೈರೆಕ್ಟರ್ಸ್ಗಳು, ದೊಡ್ಡ ದೊಡ್ಡ ರೋಡ್ ಕಾಂಟ್ರಾಕ್ಟರ್ಸ್ಗಳಾಗಿರ್ತಾರೆ, ಲೈಸೆನ್ಸ್ ಕಾಂಟ್ರಾಕ್ಟ್ರುಗಳಾಗಿರ್ತಾರೆ. ಈ ರಿಯಲ್ ಎಸ್ಟೇಟ್ಗಳು ಮಾಡಿ ಎಸ್ಪೆಷಲಿ ಈ ಜಮೀನುಗಳು ತಗೊಂಡು ಅಲ್ಲಿ ಲೇಔಟ್ಗಳು ಮಾಡ್ತಿರ್ತಾರೆ, ಬಿಲ್ಡರ್ಸ್ಗಳು ಆಗಿರ್ತಾರೆ. ಕುರಿ ಕೋಳಿ ಬಿಸ್ನೆಸ್ ದೊಡ್ಡ ದೊಡ್ಡ ಮಟ್ಟದ ಬಿಸ್ನೆಸ್ಗಳು ಮಾಡ್ತಾ ಇರ್ತಾರೆ. ಆರ್ ಟಿ ಒ ಆಫೀಸಲ್ಲಿ, ರೆವೆನ್ಯೂ ಡಿಪಾರ್ಟ್ಮೆಂಟಲ್ಲಿ, ಅಬಕಾರಿ, P D O, panchayat development ಆಫೀಸುಗಳಲ್ಲಿ, ಜಲಮಂಡಳಿಗಳಲ್ಲಿ, municipal office, food office, taluk office, railway department, K S R T C ಒಳಗಡೆ, ಬಿ ಎಮ್ ಟಿ ಸಿ ಒಳಗಡೆ, post office, D C office, ಈ ದೊಡ್ಡ ದೊಡ್ಡ ಬೆಳ್ಳಿ ಬಂಗಾರದ ಅಂಗಡಿಗಳು, ಜ್ಯುವೆಲರ್ ಶಾಪುಗಳು ಇಟ್ಕೊಂಡಿರ್ತಾರೆ. ಒಟ್ಟು ಗೌರ್ನಮೆಂಟ್ ಸೆಕ್ಟರ್ಸ್ಗಳಲ್ಲಿ ಮೇಜರಾಗಿರ್ತಾರೆ. ಎನಿ ಗೌರ್ನಮೆಂಟ್, ಸ್ಟೇಟ್ ಗೌರ್ನಮೆಂಟ್ ಆಗ್ಬೋದು, ಸೆಂಟ್ರಲ್ ಗೌರ್ಮೆಂಟ್ ಆಗ್ಬೋದು, ಸೆಮಿ ಗೌರ್ನಮೆಂಟ್ ರಿಲೇಟೆಡ್ಸ್ ಇರ್ಬೋದು ಒಂದು ರಿಲೇಟೆಡ್ಸು. ಈ ರಕ್ಷಣಾ ವೇದಿಕೆಗಳಲ್ಲಿ ಇರ್ತಾರೆ. ಇನ್ಕಮ್ ಟ್ಯಾಕ್ಸಲ್ಲಿ income tax department, sale tax department, excise department, ಅಬಕಾರಿ ಇಲಾಖೆ ಒಳಗಡೆ, ಬ್ಯಾಂಕಿಂಗ್ ಕ್ಷೇತ್ರಗಳಲ್ಲಿ, C B I, C O D, C I D, especially ದಾನ ಧರ್ಮಗಳು ಮಾಡೋದು ಇವರೇ. ಆಲ್ಮೋಸ್ಟ್ ಆಲು ಮೇಜರಾಗಿ ದೊಡ್ಡ ದೊಡ್ಡ ಫ್ಲಡ್ಸುಗಳೆಲ್ಲ ಬಂದಾಗ, ಈ ಕರೋನಾ ಟೈಮುಗಳಲ್ಲಿ, ಮತ್ತು ರಾಜ್ಯದಲ್ಲಿ ದೇಶದಲ್ಲಿ ಸಮಸ್ಯೆಗಳು ಉಲ್ಬಣ ಆದಾಗ ಈ ಒಂದು ಇವರು ಜಾಸ್ತಿ ಹೆಚ್ಚಾಗಿ ದಾನ ಧರ್ಮಗಳು ಖಂಡಿತವಾಗ್ಲೂ ಮಾಡಿದ್ದಾರೆ. ಜ್ಯೋತಿಷ್ಯದ ಮೇಲೆ ಭಾಳ ಇಂಟ್ರೆಸ್ಟು, ಅಪಾರವಾದ ನಂಬಿಕೆಗಳು ಇದೆ. ಎಸ್ಪೆಷಲಿ ಜ್ಯೋತಿಷ್ಯಗಳು ಈ ಒಂದು ರಾಶಿ ನಕ್ಷತ್ರದಲ್ಲಿ ಖಂಡಿತವಾಗ್ಲೂ ಬರ್ತಾರೆ. ಧರ್ಮಾಧಿಕಾರಿಗಳು, ದೇವಸ್ಥಾನದ ಆಡಳಿತ ಮಂಡಳಿ ಅಧ್ಯಕ್ಷರು, ದೇವಸ್ಥಾನದ ಕಾರ್ಯದರ್ಶಿ, ಟ್ರಸ್ಟಿಗಳು ಇದೆಲ್ಲ ಬರ್ತಾರೆ. ನೋಡ್ರಿ, ಇಷ್ಟು ಶಕ್ತಿ ತಾಕತ್ತಿದೆ ಈ ರಾಶಿ ನಕ್ಷತ್ರಗಳಿಗೆ. ಜಗತ್ತಿನ ಶ್ರೀಮಂತ ರಾಶಿ ನಕ್ಷತ್ರ ಅಂದರೂ ತಪ್ಪೇನಿಲ್ಲ. ವರ್ಲ್ಡ್ ರಿಚ್ಚು ರಾಶಿ ನಕ್ಷತ್ರಗಳು ಅಂತ ಹೇಳ್ತೀವಿ. ಅರ್ಥ ಆಯ್ತಾ? ಈ ವಿಚಾರದಲ್ಲಿ ಖಂಡಿತವಾಗ್ಲೂ ಎಸ್ಪೆಷಲಿ ಇವರಿಗೆಲ್ಲ ಮೂವತ್ತು ವರ್ಷ ಅಥವಾ ಮೂವತ್ತೈದು ವರ್ಷ ಅಥವಾ ನಲವತ್ತು ವರ್ಷ ಆದ ನಂತರ ಜೀವನದಲ್ಲಿ ಖಂಡಿತವಾಗ್ಲೂ ಸಕ್ಸಸ್ಸು, ಏಳಿಗೆ, ಅಭಿವೃದ್ಧಿಗಳು ಕಂಡಿರ್ತಾರೆ. ನೇಮ್ ಅಂಡ್ ಫೇಮು, ಹೆಸರು ಕೀರ್ತಿ, ಎಲ್ಲ ಫೆಸಿಲಿಟೀಸ್ಗಳು ಇವ್ರಿಗೆ ಬಂದಿರುತ್ತೆ. ಸರ್ಕಾರದಿಂದ ಗೌರವ ಸನ್ಮಾನಗಳು ಇವೆಲ್ಲ ಇವರಿಗೆ ಸಿಕ್ಕಿರುತ್ತೆ ಖಂಡಿತವಾಗ್ಲೂ. ಅರ್ಥ ಆಯ್ತಾ? ಈ ಎಸ್ಪೆಷಲಿ ಸ್ವಲ್ಪ ಮಕರ ರಾಶಿನವ್ರಿಗೆ ಈ ಎರಡು ಸಾವಿರದ ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಭಾಳ ಜೀವನದಲ್ಲಿ ಸ್ವಲ್ಪ ಹೊಡೆತ ಬಿದ್ದಿರುತ್ತೆ. ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಕರ ರಾಶಿನರಿದ್ದರೆ ಈಗ ಎಸ್ಪೆಷಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದರ ನಂತರ ಸ್ವಲ್ಪ ನಿಮಗೆ ಚೇತರಿಕೆಗೊಳ್ತೀರಾ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಪ್ರತಿಯೊಬ್ಬರಿಗೂ ಫಾರ್ವರ್ಡ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.